Hi, hello everyone, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to Siri Enterprise. So friends, ಸಾಕಷ್ಟು ಜನ ಎನ್ಕ್ವೈರಿನ ಮಾಡ್ತಾ ಇದ್ರಿ, ಮ್ಯಾಮ್ ಕ್ರಿಸ್ಮಸ್ಗೆ ಏನಾದರೂ ಆಫರ್ ಕೊಟ್ಟಿದ್ರಾ, ನ್ಯೂ ಇಯರ್ಗೆ ಏನಾದರೂ ಆಫರ್ ಕೊಡ್ತೀರಾ ಅಂತ ಹೇಳಿ. ಸೊ ಈ ಒಂದು ಆಫರ್ ಬಂದು ನಿಮಗೋಸ್ಕರ, ಹಾಗಾಗಿ ತಪ್ಪದೆ ಎಲ್ಲರೂ ಕೂಡ ಈ ಒಂದು ರೀಲ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಯಾವ ಆಫರ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಎಸ್, ನಮ್ಮ ಸಿರಿ ಎಂಟರ್ಪ್ರೈಸ್ ಕಡೆಯಿಂದ ವರ್ಕ್ ಫ್ರಮ್ ಹೋಮ್ ಆಫರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಮ್ಮಲ್ಲಿ ಸಾಕಷ್ಟು ಜನ data entry, freelancer, telecalling both ವರ್ಕ್ನು ಒಂದೇ ಟೈಮಲ್ಲಿ ವರ್ಕ್ನ ಮಾಡಿ ಒಂದಷ್ಟು ಅರ್ನಿಂಗ್ಸ್ ಮಾಡಿದ್ದೀರಾ. ಬಟ್ ಇದೊಂಥರ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಈ ಒಂದು ಧಮಾಕನ ಪ್ರತಿಯೊಬ್ಬರಿಗೂ ಕೂಡ ಇಂಟ್ರೊಡ್ಯೂಸ್ ಮಾಡೋಣ ಅಂತೇಳಿ ಆಫರ್ ಮುಖಾಂತರ ತೊಗೊಬಂದಿದ್ದೀವಿ. ಸೊ ನಮ್ಮಲ್ಲಿ ಬೋತ್ ವರ್ಕ್ನು, ಸೊ ಎರಡೂ ವರ್ಕ್ನು ಈ ಒಂದು 31st December 2024 and Jan 1st 2025, ಅಂದರೆ ಇವತ್ತು ನಾಳೆ 2 ದಿನದಲ್ಲಿ ಯಾರೆಲ್ಲ ಟೂ ವರ್ಕ್ಸ್ನ ತೊಗೊಂಡು ಸ್ಟಾರ್ಟಪ್ ಮಾಡ್ತೀರಾ ನಿಮ್ಮ ಒಂದು ಜರ್ನಿನ, ಸೊ ಅವರಿಗೆ ನಮ್ಮ ಕಡೆಯಿಂದ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನೋದನ್ನ ಕಳಿಸ್ಕೊಡ್ತಾ ಇದ್ದೀವಿ. ಈ ಆಫರ್ ಬಂದು ಇವತ್ತು ಮತ್ತು ನಾಳೆ 2 ಡೇಸ್ ಮಾತ್ರ ಅಪ್ಲಿಕೇಬಲ್ ಆಗಿರುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮಲ್ಲಿ ಇವತ್ತು ಹೈಯೆಸ್ಟ್ ಪೇಮೆಂಟ್ ತೊಗೊಂಡಂತಹ ಟೆಲಿಕಾಲಿಂಗಲ್ಲಿ 15,000 ಸ್ಯಾಲ್ರಿ ಆಗಿರುವಂತಹ ಹೇಮಾ ಮ್ಯಾಮ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್. 2024ಕ್ಕೆ ಒಳ್ಳೆ ರೀತಿಯಲ್ಲಿ ಪ್ರತಿಯೊಬ್ಬರು ವಿದಾಯ ಹೇಳಿ, 2025ಕ್ಕೆ ಸೊ ಇನ್ನೊಂದು ಒಳ್ಳೆ ರೀತಿಯಲ್ಲಿ ಒಂದು ಹೊಸ ವರ್ಷನ ಶುರು ಮಾಡಿ ಅಂತ ಹೇಳ್ತಾ, I wish you all the best each and every one. Thank you all.